ಸರ್,
ತಮ್ಮ ಹೆಸರು ಹೇಳಿ, ತಾವ್ಯಾರು?
ನಮ್ಮ ಹೆಸರು ವಿನುತಾ ಅಂತ, ನಮ್ಮ ಅಮ್ಮನ ಹೆಸರು ಚಂದ್ರಮ್ಮ ಅವರು. 15 ನ್ಯಾಮತಿ, ನಮ್ಮದು ಕೋಟೆಹಾಳ್ ಅಂತ.
ಯಾವ ಊರು?
ಅಲ್ಲಿಗೆ ಬಂದಿದ್ದರು ತಾಯಿ, ನಮ್ಮೂರಿಗೆ ಬಂದಿದ್ದರು. ನಮಗೆ ನ್ಯೂಸ್ ಗೊತ್ತಾಗಿದ್ದು ಬೆಳಗ್ಗೆ 7:30ಗೆ ಅಕ್ಕಪಕ್ಕದ ಮನೆಯವ್ರು ಹೇಳಿದರು, ಹಿಂಗೆ ನಿಮ್ಮ ಮನೇಲಿ ಬೀಗ ಹೊಡೆದಿದ್ದಾರೆ ಅಂತ ಅಂದು. ಅವರು ಅವಾಗ ಬಂದು ನೋಡಿದ್ರಂತೆ. ಅವಾಗ ನಮ್ಮ ಚಿಕ್ಕಪ್ಪ ಬಂದು ಹಿಂಗೆ ಬೀಗ ಹೊಡೆದಿದ್ದಾರೆ, ಏನೋಗಿದೆ ಅಂತ ಗೊತ್ತಿಲ್ಲ ಅಂತ ಮತ್ತೆ ಪೊಲೀಸ್ನವ್ರು ಬಂದು ನೋಡಿದ ಮೇಲೆ ಗೊತ್ತಾಗಿರೋದು ನಮಗೆ ಸರ್.
ಈ ಮನೆಯಲ್ಲಿ ಯಾರು ಇರ್ಲಿಲ್ವಾ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗ್ಬಿಟ್ಟಿದೆ.
ಇಲ್ಲ ಸರ್, ಬೀಗ ಹಾಕಿ 15 ದಿನ ಆಯ್ತು ಸರ್ ನಮ್ಮೂರಿಗೆ ಬಂದು. ನಮ್ಮ ತಾಯಿಯವರು 15 ದಿನ ಇಲ್ಲ, ಯಾರೂ ಇರಲಿಲ್ಲ, ಬೀಗ ಹಾಕಿತ್ತು.
ಓ, ಈ ಮನೆಯಲ್ಲಿ ಯಾರು ಇರ್ಲಿಲ್ಲ? ಏನೇನು ನಿಮ್ಮ ಮನೆಯಲ್ಲಿ ಏನೇನು ಹಣ ಹೋಗಿದೆಯೋ, ಬಂಗಾರ ಹೋಗಿದೆಯೋ ಅಂತ?
80,000 ಅಮೌಂಟ್ ಹೋಗಿದೆ ಸರ್. ಒಂದು ಜೊತೆ ಓಲೆ ಬಟನ್ಸ್ ಅಂತ, ಆಮೇಲೆ 2 ಮೂಗುತಿ ಬಟ್ಟು, ಒಂದು ಆರ್ಟಿಫಿಷಿಯಲ್ ಸರ ಅಷ್ಟೇ.
ಟೋಟಲ್ ಎಷ್ಟು?
ಹಣ ಅಂದರೆ 80,000 ರೂಪಾಯಿ. ಬಂಗಾರ ಅಂತಂದರೆ ಒಂದು 15,000ರಿಂದ 20,000 ರೂಪಾಯಿ ಬಂಗಾರ ಅಷ್ಟೆ.
ಅದನ್ನ ಹೇಳ್ಬಿಟ್ಟು ನ್ಯಾಮತಿ ಪೊಲೀಸ್ ಇಲಾಖೆಯವರು ಆಕ್ಚುಲಿ ನಾವು ಮಾಹಿತಿ ಪಡೆದರ ಹಾಗೆ ಜಿಲ್ಲಾ DYSP ಅವರು ಮತ್ತು ಈ ನ್ಯಾಮತಿ ತಾಲೂಕಿನ ಇನ್ಸ್ಪೆಕ್ಟರ್ ಅವರು ಕೂಡ ತಮ್ಮ ಮನೆಗೆ ಬಂದಿದ್ರೆ ಹೇಗೆ ಅಂತ ಹೇಳಿ.
ಹಾಂ, ಬಂದಿದ್ದರು ಸರ್, ಬೆಳಗ್ಗೆನೇ ಬಂದು ನೋಡ್ಕೊಂಡು ಹೋಗಿದ್ದರು. ಮತ್ತು ನಾವು ಊರಿಂದ ಬಂದಮೇಲೆ ಅವ್ರು ಬಂದು ನೋಡ್ಕೊಂಡು ಫೋಟೋ ಎಲ್ಲ ತಗೊಂಡು, ನಾಯಿ ಕರೆಸಿ ಎಲ್ಲ ಇದು ಮಾಡಿ ಫೋಟೋ ಎಲ್ಲ ತಗೊಂಡು, ಆಮೇಲೆ ಇದು ಫಿಂಗರ್ ಪ್ರಿಂಟ್ಸ್ ಎಲ್ಲ ತೊಗೊಂಡು ಹೋಗಿದ್ದಾರೆ ಸರ್.
ಈ ಪೊಲೀಸ್ ಇಲಾಖೆಯವರಿಗೆ ತಾವೇನಾದ್ರೆ, ಯಾಕಂದ್ರೆ ಸಡನ್ ಆಗಿ ನೋಡುವಂಥದ್ದು ಅಂದ್ರೆ ಬಂದು ಇನ್ವೆಸ್ಟಿಗೇಷನ್ ಮಾಡುವಂಥದ್ದು ಮಾಡಿದ್ದಾರೆ ಅವ್ರಿಗೊಂದು.
ಅವರು ಬಂದು ಇನ್ವೆಸ್ಟಿಗೇಷನ್ ಮಾಡಿರೋದಕ್ಕೆ ಸರ್ thanks ಅವರಿಗೆ.
ಆದಷ್ಟು ಬೇಗ ಏನಾರ ಹುಡುಕಿ ಕೊಡ್ಬೇಕು ಅನ್ನೋದು ಏನಾರು?
ಆದಷ್ಟು ಬೇಗ ಹೇಳಿದರು ಸರ್, ಆದಷ್ಟು ಬೇಗ ನಿಮಗೆ ಏನಾರ ಸಿಕ್ಕರೆ ನಾವು ಹುಡ್ಕೊಂಡು ಕೊಡ್ತೀವಿ, ದುಡ್ಡೊಂದು ಅಂತ ಹೇಳಿಲ್ಲ ಸರ್ ಅವರು. ಬಂಗಾರ ಏನಾರ ಇದಾದರೆ ಇದು ಮಾಡ್ತೀವಿ ಅಂತ ಹೇಳಿದರು ಸರ್.
ನಮಸ್ಕಾರ.
ನಮಸ್ತೆ.
ಇದು ಬೀಗ ಮುರಿದಿದ್ದಾರಲ್ಲ, ಇದನ್ನ ತೆಗ್ದಾರ ಅಂದ್ರೆ ಬೀಗ ಯೂಸ್ ಮಾಡಿದಾರ.
ಮಾಡಿದ್ರು ಸರ್ ಅವರು.
ಕೈಯಲ್ಲಿ ಇತ್ತರ ಅದ್ರದ್ದು?
ಕೈ ಎಲ್ಲೆಲ್ಲ ಇಲ್ಲೇ ಇತ್ತು ಸರ್.
ನೀವು ಇರ್ಲಿಲ್ಲ ಮನ್ಯಾಗ?
ಇಲ್ಲ, ನಾವಿರಲಿಲ್ಲ.
ಇವ್ರ ಮನೆ ಹೋಗಿದ್ದಾರೆ ತಾಯಿ.
ನಮ್ಮ ತಾಯಿ ಮನೆಗೆ ಅಲ್ಲಿಗೆ ಊರಿಗೆ ಬಂದಿದ್ರು ಅವರು. ಈಗ ನಾವು ಬೆಳಗ್ಗೆ ಎದ್ದು ಬಂದಿರೋ ಸರ್. ಪಕ್ಕದ ಮನೆಗೆ ಫೋನ್ ಮಾಡಿದ್ರ.
ಇವ್ರು ಹೇಳಿದ್ಮೇಲೆ ಬಂದಿರಾ, ಬಾಗಿಲು ಮುರಿದಾರ ಬರ್ರಿ ಅಂತ.
ಪಕ್ಕದ ಮನೆಗೆ ಫೋನ್ ಮಾಡಿದ್ರು, ಓಪನ್ ಆಗಿದೆ ಬರ್ರಿ ಅಂತ ಬಂದ್ರ.
ನೀರು ಒಳಗಿದೆ.
ಬೀಗ ಓಪನ್ ಇತ್ರ ಅಥವಾ ಲಾಕ್ ಮಾಡಿದ್ರ?
ಎಲ್ಲ ಓಪನ್ ಇತ್ತು, ಎಲ್ಲ ತೆಗ್ದು.
ಅಲ್ಲ, ನೀವು ಲಾಕ್ ಮಾಡಿದ್ರ ಅಥವಾ
ನಾವು ಲಾಕ್ ಮಾಡಿದ್ವಿ, ಲಾಕ್ ಮಾಡಿ ಬೀಗ ಎಲ್ಲ ತಗೊಂಬಂದಿದ್ರು ಅವ್ರು.
ಅವರು
ಇದ್ರಲ್ಲಿ ತೆಗ್ದಿದ್ದಾರೆ ಸರ್, ರಾಡಿಂದ ಇದು ಮಾಡಿದ್ದಾರೆ.
ರಾಡಿನ ನೀಟ್?
ನಮಸ್ಕಾರ ಸರ್, ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳಿ. ನಾವು ನ್ಯಾಮತಿಯ ವಿಶ್ವೇಶ್ವರಯ್ಯ ಬೀದಿಲಿ ವಾಸವಾಗಿದ್ದೀವಿ. ನಾವು ನಮ್ಮ ತಾಯಿನ 2 ತಿಂಗಳಿಂದ ಬೆಂಗಳೂರಿನಲ್ಲಿ ಕರ್ಕೊಂಡು ಹೋಗಿದ್ವಿ. ನಮ್ಮ ಮನೆ ಖಾಲಿ ಇತ್ತು. ಆ ಸಮಯದಲ್ಲಿ ನಿನ್ನೆ ಅಂದರೆ.
21ನೇ ತಾರೀಕು ನೈಟು ಯಾವ ಟೈಮಲ್ಲಿ ಆಗಿದೆಯೋ ಗೊತ್ತಿಲ್ಲ, ನಮ್ಮ ಮನೇಲಿ ಬಾಗಿಲನ್ನು ಒಡೆದಾಕಿ, ಬೀಗನ ಒಡೆದಾಕಿ, ಗಾಡ್ರೇಜ್ ಬೀರೆಲ್ಲ ಓಪನ್ ಮಾಡಿ
ಎಷ್ಟು ಕಳ್ಳತನ ಆಗಿದೆ ಅಂತ?
ಒಂದು 200 ಗ್ರಾಮ್ ಬೆಳ್ಳಿ ಮತ್ತು
ಎಷ್ಟು ಅದರ ಮೌಲ್ಯ ಎಷ್ಟು ಅಂತ?
ಮೌಲ್ಯ ಇವಾಗಿನ ರೇಟಿಗೆ ಅಂದಾಜು ಗೊತ್ತಿಲ್ಲ ಸರ್ ನನಗೆ. ಸರಿ ಸುಮಾರು ಒಂದು 15,000 ರೂಪಾಯಿ ದುಡ್ಡು ಕಳ್ಳತನ ಆಗಿದೆ. ಆ ಸಮಯದಲ್ಲಿ ನಾವು ಯಾರೂ ಇರಲಿಲ್ಲ. ಅಕ್ಕಪಕ್ಕದವರೆಲ್ಲ ನಮ್ಮನ್ನು ಬೆಳಗ್ಗೆ ಫೋನಲ್ಲಿ ಭೇಟಿಯಾಗಿ ಈ ಥರ ನಿಮ್ಮದು ಮನೇಲಿ ಈ ಥರ ಆಗಿದೆ ಅಂತ ಹೇಳಿ ನಮ್ಮನ್ನು ಮತ್ತೆ ನಾನು ಇವಾಗ ಪೊಲೀಸ್ ಇನ್ವೆಸ್ಟಿಗೇಷನ್ಗೆಲ್ಲ ಬಂದಿದ್ದೀವಿ. ಆ ಟೈಮಲ್ಲಿ ನ್ಯಾಮತಿಯ ಎಲ್ಲ ಪೊಲೀಸ್ ವರ್ಗದವರು ಬಂದುಬಿಟ್ಟು ನಮಗೆ ಪೂರ್ಣ ರೀತಿಯಲ್ಲಿ ಸಹಕಾರ ಮಾಡಿಬಿಟ್ಟು ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದಾರೆ. ಅವರು ಪರಿಪೂರ್ಣವಾಗಿ ಮಾಡಿಕೊಡ್ತಾರೆ ಅಂತ ಒಂದು ನಂಬಿಕೆ ಇದೆ. ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಂಡಿದ್ದಕ್ಕೆ ಅವರಿಗೂ ಒಂದು ಧನ್ಯವಾದಗಳು ಸರ್.
ಸರ್ ನಮಸ್ಕಾರ. ನಾನು ಎಚ್ ರಾಜೇಂದ್ರ ಅಂತ, ಮಾರಮ್ಮ ಬೀದಿ ಅಂತ.
ತಮ್ಮ ಹೆಸರು ಹೇಳಿ.
ನಿನ್ನೆ ರಾತ್ರಿ ನಮ್ಮ ಮನೆಯಲ್ಲಿ ಕಳ್ಳತನ ಆಗಿದೆ. ನಾವು ನಿನ್ನೆ ಅಳಿಯರು ಆಕ್ಸಿಡೆಂಟ್ ಆಗ್ಯಾರ ಅಂತ ಒಂದು 2 ದಿವಸ ಊರಲ್ಲಿ ಇದ್ದಿಲ್ಲ. ಊರಿಗೆ ಹೋಗಿದ್ದು ಮಂಗೋಟಿ ನೋಡೋಕೆ ನಮ್ಮ ಅಳಿಯವ್ರನ್ನ 2 ದಿವಸ ಇದ್ದಿಲ್ಲ. ನಿನ್ನೆ ನಮ್ಮ ಹೋಗಿ 2 ದಿವಸ ಆಯಿತು. ನಿನ್ನೆ ರಾತ್ರಿ ಸುಮಾರು ಎಷ್ಟೊತ್ತಿಗೆ ಆಗೈತೆ ಗೊತ್ತಿಲ್ಲ. ನಾನು ಬೆಳಗ್ಗೆ ನಮ್ಮ ಪಕ್ಕ ಅಣ್ಣವ್ರು ಆದ್ರೆ ಬೀಗ ಯಾಕೋ ಹೊಡೆದತ್ತಂತ ನೋಡತ್ತು ಕಳ್ಳತನ ಆಗೈತೆ ಅಂತ ಫೋನ್ ಮಾಡಿದರು. ಫೋನ್ ಮಾಡತ್ತೆ ನಾವು ಆಮೇಲೆ ಒಳಗೆ ಹೋಗಬೇಡ, ಇನ್ಕೇಶನ್ ಮತ್ತು ಪೊಲೀಸ್ನವ್ರು ಬರ್ತಾರೆ ನೋಡೋ ತನಕ ಹೋಗಬೇಡ ಅಂದರು. ಅವ್ರು ಬಂದು ಪೊಲೀಸ್ನವ್ರು ಬಂದು ಮಾಜೂರು ಮಾಡಿ ಫಿಂಗರ್ ಪ್ರಿಂಟ್ ಮಾಡ್ಕೊಂಡು ನಾಯಿ ಕರೆಸಿ ಎಲ್ಲದು ಮಾಡಿ ಆ ನಂತರ ಒಳಗಡೆ ಹೋದೆ. ಆ ನಂತರ ಅವರೆಲ್ಲ ನೋಡಿದ ಮ್ಯಾಗೆ ಬಂಗಾರ ನಂದು ಒಂದು
ಸುಮಾರು ಎಷ್ಟು ಬಂಗಾರ ಹೋಗಿದೆ, ಹಣ ಎಷ್ಟು ಹೋಗಿದೆ ಅಂತ?
ಸುಮಾರು ಬಂಗಾರ ಕೊಳಚೇನು ಉಂಗುರ ಒಂದು ನಮ್ಮದು, ಆಮೇಲೆ ನೆಕ್ಲೆಸ್ ಒಂದು 1.5 ತೊಲ, ಆಮೇಲೆ ಒಂದು ಅರ್ಧ ಅರ್ಧ ತೊಲ ಕಿವಿ ನಮ್ಮ ಮನೆಯವ್ರು ಹೆಂಗಸರು ಅರ್ಧ ತೊಲ ಬಂಗಾರ, ಒಟ್ಟು 5.25 ತೊಲ ಬಂಗಾರ
ಟೋಟಲ್ ಎಷ್ಟು ಮೌಲ್ಯದಾಗಿರುತ್ತೆ?
ಟೋಟಲ್. ಅಮ್ಮ ಒಂದು ಕಾಲು ಗೆಜ್ಜೆ, ಒಟ್ಟು ಟೋಟಲ್ 5, 5.25, 5.5 ಲಕ್ಷ ಅಂದಾಜು ಕಟ್ಬೋದು ಸರ್. ಒಂದು ಎಲ್ಲ ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಹೋಗಿದ್ದಾರೆ ಸರ್. ನ್ಯಾಯ ಒದಗಿಸ್ಕೊಡ್ತೇವೆ ಅಂತ ಹೇಳಿ ಹೋಗಿದ್ದಾರೆ ಆದಷ್ಟು ಬೇಗ. ಆದರೂ ಸರ್ ನಾವು ಮನವಿ ಮಾಡಿಕೊಂಡು ಆದಷ್ಟು ಬೇಗ ನಮಗೆ ಒಂದು ನ್ಯಾಯ ಒದಗಿಸ್ಕೊಡ್ರಿ ಅಂತಂದೆಲ್ಲ ಕೇಳ್ಕೊಂಡಿದ್ದೀನಿ. ಆದಷ್ಟು ಮಾಡ್ತೇವಪ್ಪ ಅಂತ ಹೇಳಿ ಹೋಗಿ ಎಲ್ಲ ಫಿಂಗರ್ ಪ್ರಿಂಟ್ ಅವ್ರು ತಗೊಂಡು ಹೋಗ್ಯಾರೆ, ನಾಯಿ ಸ್ಪಾಡನ್ನು ತಗೊಂಡು ಹೋಗ್ಯಾರೆ. ಮತ್ತೊಂದು ಸರಿ ಮತ್ತೆ ಈಗ ಒಂದು ಸರಿ ಜೀಪಲ್ಲಿ ಬಂದು ಸಾಹೇಬರು ಎಲ್ಲ ನೋಡ್ಕೊಂಡು ಚೆಕಪ್ ಮಾಡಿ ಹೋಗ್ಯಾರೆ. ಚೆಕಪ್ ಮಾಡಿ ಎಲ್ಲ ತಗೊಂಡು ಹೋಗಿದ್ದಾರೆ. ಅಮ್ಮ ಒಂದು ಸ್ಟೇಷನ್ ಒಂದು ಕಂಪ್ಲೇಂಟ್ ಕೊಡಪ್ಪ, ಎಲ್ಲ ನಾವು ಅದೇನು ಮಾಡ್ತೇವೆ, ಆದಷ್ಟು ದಯವಿಟ್ಟು ನೀವು ಒಂದು ನ್ಯಾಯ ಒದಗಿಸ್ಕೊಡ್ತೇವೆ ಅಂತ ಒಂದು ಮಾಡಿ ನಮಗೆ ಮನವಿ ಮಾಡ್ಕೊಟ್ಟು ಹೋಗ್ಯಾರೆ.
ಪೊಲೀಸ್ ಇಲಾಖೆಯವರು ನಿಮ್ಗೆ ಆತ್ಮಸ್ಥೈರ್ಯ ತುಂಬಿದ್ದಾರೆ.
ಪೊಲೀಸ್ ಇಲಾಖೆಯವರು ಆತ್ಮಸ್ಥೈರ್ಯವನ್ನು ತುಂಬಿ ಹೇಳಿ ಹೋಗ್ಯಾರ.
ನಮಸ್ತೆ.
ಎಷ್ಟು ಏ ಎಲ್ಲ ಮುಗಿದತ್ ಬಿಡೋಣ.
ಏನ್ ಮಾತಾಡ್ತೀಯಪ್ಪ, ಎಲ್ಲ ಮುಗ್ದ ಮನೆ.
ನಾವು ಇಷ್ಟು ವರ್ಷ ಆದ್ರೂ ಜೂಮ್ ಅಂದಾಗ ಕಂಡದ್ದಲ್ಲ, ಅದೇ ನಾಲ್ಕೈದು ಮನೆ.
ಅಲ್ಲ, ಇಲ್ಲಿ ಇಷ್ಟು ಮನೆ ಯಾವ ಹೋಗಿದ್ದಿಲ್ಲ, ಯಾವಾಗ
ನಿಜ ಅಣ್ಣ, ಒಂದು ಮನೆ ಅಷ್ಟೇ.
ಹೋಗಿದ್ರು ಏಳೆಂಟು ಎಲ್ಲೋಗ ಆಗ್ಯಾವ.
ಅದು ಶೇಂಗಾ ಸುಗ್ಗಿಯಾಗೆ ಕಳ್ತನ ಆಗೋದು. ಶೇಂಗಾ ಚೀಲ ಹೋದ್ವು, ಸೂರ್ಯಕಾಂತಿ ಹೋದ್ವು ಅಂತ ಹೇಳ್ತಿದ್ವಿ.
ಏನು ಅಮ್ಮ, ಒಂದ್ ಮೂರ್ನಾಲ್ಕು ಮನೆ ಏನೋ ಒಂದ್ ಎಲ್ಲ ಅರ್ಧ ಕಳ್ತನ ಮಾಡಿದ್ರು.
ಅಷ್ಟೇ.
ಅಂದ್ರೆ ಮನೆ ಯಾವ ಕಳ್ತನ ಇರಲಿಲ್ಲ, ಬರೇ ಕದ ತೆಗ್ತಾ ಹೋಗಿದ್ರು.
ಯಾವ ಕಳ್ತನ ಆಗಿದ್ದಲ್ಲ.